ಯಾಕೋ ನ್ಯೂಜಿಲೆಂಡ್ ತಂಡದ ಸ್ಟಾರ್ ಆಲ್ರೌಂಡರ್ ರಚಿನ್ ರವೀಂದ್ರ ಅವರ ಟೈಮೇ ಸರಿ ಇಲ್ಲ ಅನ್ಕೋತೀನಿ. ತ್ರಿಕೋನ ಏಕದಿನ ಸರಣಿ ಮತ್ತು ICC champion ಟ್ರೋಫಿಗಾಗಿ ಪಾಕಿಸ್ತಾನಕ್ಕೆ ರಚಿನ್ ರವೀಂದ್ರ ಹೋಗಿದ್ರು. ಆದರೆ ODI ಪಂದ್ಯದ ಮಧ್ಯದಲ್ಲಿ ಫೀಲ್ಡಿಂಗ್ ಮಾಡಬೇಕಾದ್ರೆ ಅವರ ತಲೆಗೆ ಬಾಲ್ ಬಿದ್ದು ಗಾಯ ಕೂಡ ಆಗಿತ್ತು. ಅವರನ್ನು ಅದೇ ಕೂಡಲೇ ಹಾಸ್ಪಿಟಲ್ಗೆ ಸಾಗಿಸಲಾಗಿತ್ತು ಮತ್ತು ಟ್ರೀಟ್ಮೆಂಟ್ ಕೂಡ ಕೊಡಿಸಲಾಗಿತ್ತು. ಇದಕ್ಕೆ ಕಾರಣ ಅಲ್ಲಿ ಅಳವಡಿಸಿದ್ದ ಕಳಪೆ ಲೈಟ್ ಅಂತ ತುಂಬ ಜನ ಆರೋಪ ವ್ಯಕ್ತಪಡಿಸ್ತಾ ಇದ್ದಾರೆ. ಆಸ್ಪತ್ರೆಗೇನೋ ಹೋದರು, ಆದರೆ ಅಲ್ಲಿ ಅವರಿಗೆ ಇನ್ನೊಂದು ಆಶ್ಚರ್ಯ ಕಾದಿತ್ತು. ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರಬೇಕಾದ್ರೆ ಅವರ ದುಬಾರಿ ಐಫೋನ್ ಯಾರೋ ಕದ್ದಿದ್ದಾರಂತೆ. ಚಿಕಿತ್ಸೆಗಾಗಿ ಲಾಹೋರ್ ಆಸ್ಪತ್ರೆಗೆ ಇವರನ್ನು ದಾಖಲಿಸಲಾಗಿತ್ತು. ಈ ಸಮಯದಲ್ಲೇ ದುಷ್ಕರ್ಮಿಗಳು ಕಳವು ಮಾಡಿದ್ದಾರೆ ಅಂತ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಈ ವಿಚಾರ ಹೊರಬರ್ತಿದ್ದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಇದು ವೈರಲ್ ಆಗಿದೆ. ಈ ಕುರಿತು ಲಾಹೋರ್ ಪೊಲೀಸರು ತನಿಖೆ ಕೂಡ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆ ಹೇಳಬೇಕಂದ್ರೆ ರಚಿನ್ ರವೀಂದ್ರ ಪಾಲಿಗೆ ಈ ಬಾರಿಯ ಪಾಕಿಸ್ತಾನ ಪ್ರವಾಸ ಕೆಟ್ಟ ಅನುಭವ ಮಾಡಿದ್ದಂತೂ ಸುಳ್ಳಲ್ಲ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಬಂಟಿ ಅಡ್ಡ. ಮಾಹಿತಿ ಮತ್ತು ಮನೋರಂಜನೆಗಾಗಿ ಬಂಟಿ ಅಡ್ಡ ಯಾವಾಗಲೂ ತಯಾರಿರುತ್ತೆ.